ಶ್ರೀ ಕ್ಷೇತ್ರ dharmasthala ದಲ್ಲಿ 26ನೇ ವರ್ಷದ ಭಜನಾ ತರಬೇತಿ ಕಮ್ಮಟ ನಡೀತಾ ಇದೆ. ಕುಣಿತ ಭಜನೆ ಅಂತಂದ್ರೆ ಎಲ್ಲರಿಗೂ ಕೂಡ ಬಹಳಷ್ಟು ಆಸಕ್ತಿ. ಸಹಸ್ರಾರು ಶಿಷ್ಯಂದ್ರನ್ನ ಹೊಂದಿರುವಂತಹ ಮೂರು ಜನ ಗುರುಗಳಿದ್ದಾರೆ ನಮ್ಮ ಜೊತೆಗೆ. ಒಬ್ರು ಸಂದೇಶ್ ಮದ್ದಡ್ಕ ಅಂತ, ಇವರಿಗೆ 5,500 ಜನ ಶಿಷ್ಯಂದ್ರಿದ್ದಾರೆ. ಇನ್ನೊಬ್ರು ವಿನ್ಯಾಸ್ ನಾವ್ರ, ಇವರು 1,500ರಿಂದ 2,000ದಷ್ಟು ಶಿಷ್ಯಂದ್ರನ್ನ ಹೊಂದಿದ್ದಾರೆ. ನಾಗೇಶ್ ನೆರಿಯ, ಇವರು ಕೂಡ 2,000ದಷ್ಟು ಶಿಷ್ಯಂದ್ರನ್ನ ಹೊಂದಿದ್ದಾರೆ. ಈ ಮೂರು ಜನ ಗುರುಗಳ ಹತ್ರ ಮಾತಾಡಬೇಕು. ಭಜನಾ ಕಮ್ಮಟ, ಭಜನೆಯಲ್ಲಿ ಕುಣಿತ ಭಜನೆ, ಕುಳಿತು ಭಜನೆ, ಹೀಗೆ ವಿಶೇಷವಾದಂತಹ ಭಜನೆಗಳಿವೆ. ಕುಣಿತ ಭಜನೆಯೇ ನಿಮ್ಮ ಆಯ್ಕೆ ಯಾಕೆ ಮತ್ತು ಇಲ್ಲಿ ನಿಮ್ಮ ಕುಣಿತ ಭಜನೆಯ ಒಂದು ತರಬೇತಿಗೆ ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದ್ದಾರೆ?
ವಿಶೇಷವಾಗಿ 25 ವರ್ಷದ ನಂತರ 26 ವರ್ಷಕ್ಕೆ ನಾವು ಪ್ರಪ್ರಥಮವಾಗಿ ನಾವು ಸಂಪನ್ಮೂಲ ವ್ಯಕ್ತಿಯಲ್ಲಿ ಆಯ್ಕೆಯಾಗಿದ್ದೇವೆ. ಮುಖ್ಯವಾಗಿ ಇಲ್ಲಿ ಭಜನಾ ಕಮ್ಮಟ ಅಂತ ಹೇಳಿದ್ರೆ ವಿಶೇಷವಾಗಿ ಇಲ್ಲಿ ಕುಣಿತ ಭಜನೆಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವೊಂದು ಹೊಸದಾಗಿ ನಾವೊಂದು ಕುಣಿತ ಭಜನೆಯನ್ನ ನೃತ್ಯದ ತರಬೇತಿಯನ್ನು ನೀಡಿದಾಗ ಒಂದಷ್ಟು ತರಬೇತುದಾರ ಅದನ್ನ ಅವರವರ ಊರಿನಲ್ಲಿ ಹೋಗಿ ಅದನ್ನ ತರಬೇತಿಯನ್ನು ನೀಡಿ ಅಲ್ಲಿ ಕೂಡ ಒಂದು ಮಂಡಳಿಗಳಿಗೆ ಒಂದಷ್ಟು ಸದಸ್ಯರಿಗೆ ಅದನ್ನ ಕಲಿಸ್ತಾರೆ. ಒಂದಷ್ಟು ಕುಣಿತ ಭಜನೆ ಅಂತ ಹೇಳಿದ್ರೆ ಒಂದಷ್ಟು ಮನಸ್ಸಿಗೆ ನೆಮ್ಮದಿ, ಅದಷ್ಟು ಎಕ್ಸಸೈಸ್ ತರ ಆಗುವಂಥದ್ದು, ಒಂದಷ್ಟು ಮನೋಲ್ಲಾಸವನ್ನು ನೀಡುವಂತ ನೃತ್ಯ ಭಜನೆ ಆಗಿರ್ತದೆ.
ಹೇಗಿದೆ ಸ್ಪಂದನೆ ಇಲ್ಲಿ?
ತುಂಬಾ ಚೆನ್ನಾಗಿದೆ. ಬೇರೆ ಬೇರೆ ತಾಲೂಕುಗಳಿಂದ ಬಂದಂತ ಒಂದಷ್ಟು ವಿದ್ಯಾರ್ಥಿಗಳು ಇದು ನಮ್ಮ ತರಬೇತಿಯಲ್ಲಿ ತರಬೇತಿಯನ್ನು ಪಡ್ಕೊಂಡಿರ್ತಾರೆ. ನಾವು ಈ ಜನರೇಷನ್ ಬೇಕಾದಾಗೆ ಒಂದಷ್ಟು ಸ್ಪೀಡ್ ಆಗಿ ಸ್ವಲ್ಪ ಸ್ಟೆಪ್ಗಳನ್ನ ಹಾಕಿರುವಂತದ್ದು. ಅನಂತರ ಒಂದೊಂದು ಭಜನೆಗಳಿಗೆ ಒಂದಷ್ಟು ಅಥವಾ 15 ಸ್ಟೆಪ್ಗಳನ್ನ ಕೊಟ್ಟು ಅವರಿಗೆ ಅದರಲ್ಲಿ ನೃತ್ಯ ಭಜನೆಗಳನ್ನ ತರಬೇತಿಯನ್ನು ನೀಡ್ತಾ ಇದ್ದೇವೆ.
ಸರ್, ಹೇಗೆ ನೀವು ಯಾವ ರೀತಿಯಾಗಿ ನಿಮ್ಮ ಮೂರು ಜನದ ಕೋಆರ್ಡಿನೇಷನ್ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ಮೂರು ಜನರ ಕೋಆರ್ಡಿನೇಷನ್ ಬಂದ್ಬಿಟ್ಟು, ಫಸ್ಟ್ ಆಫ್ ಆಲ್ ನಾವೀಗ ಬೇರೆ ಬೇರೆ ಮಂಡಳಿಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಮಂಡಳಿಯಲ್ಲಿ ಪ್ರಾಕ್ಟೀಸ್ ಕೊಡುವವರು, ಇವರು ಬೇರೆ ಕಡೆ ಪ್ರಾಕ್ಟೀಸ್ ಕೊಡ್ಲಿಕ್ಕೆ ಹೋಗ್ತಾರೆ, ಇವರು ಬೇರೆ ಕಡೆ ಹೋಗ್ತಾರೆ, ನಾನು ಬೇರೆ ಕಡೆ, ನಮ್ಮ ಟೀಮೇ ಬೇರೆ. ಹೇಳುದಾದ್ರೆ ನಮ್ಮ ಒಂದೊಂದು ಸ್ಟೆಪ್ಸ್ ಇದು ಫಾರ್ಮ್ಸ್ ಸಹ ಬೇರೆ ಇರ್ತದೆ. ಆದ್ರೆ ಬಟ್ ನಾವು ಇಲ್ಲಿ ಬರುವಾಗ, ಇಲ್ಲಿ ಕಂಪೋಸ್ ಮಾಡುವಾಗ ಮೂರು ಜನ ಒಟ್ಟಿಗೆ ಕೂತು ಮಾತಾಡಿ ಆಮೇಲೆ ಕಂಪೋಸ್ ಮಾಡ್ತೀವಿ. ಅಥವಾ ನಾನು ಮಾತ್ರ ಕಂಪೋಸ್ ಮಾಡೋದಾಗಿರ್ಬೋದು, ಅಥವಾ ಸಂದೇಶ್ ಸರ್ ಮಾತ್ರ, ನಾಗೇಶ್ ಸರ್ ಮಾತ್ರ ಕಂಪೋಸ್ ಮಾಡೋದಾಗಿರ್ಬೋದು, ಅದನ್ನು ಮಾಡಲ್ಲ. ಬಟ್ ಮುಂಚಿನ ದಿವಸ ನೆಕ್ಸ್ಟ್ ಡೇ ಈ ತರ ಮಾಡುವ, ಈ ತರ ಮಾಡುವ ಅಂತ ಹೇಳಿ ಮಾತಾಡಿ ಮರು ದಿವಸ ನಾವು ಕಂಪೋಸ್ ಮಾಡ್ತೇವೆ. ಆಮೇಲೆ ನಮ್ಮ ಮೂಮೆಂಟ್, ನಾವು ಮೂರು ಜನ ಅಲ್ಲದೆ ನಮ್ಮ ಒಟ್ಟಿಗೆ ನಮ್ಮ ಹುಡುಗರು ಇರ್ತಾರೆ, ಅವರು ಸಹ ಅಷ್ಟೇ ಮುಂಚಿನ ದಿವಸನೇ ನಮ್ಗೆ ಒಟ್ಟಿಗೆ ಸೇರ್ತೀವಿ, ಮತ್ತೆ ಒಂದು ಅಷ್ಟು ಪ್ರಾಕ್ಟೀಸ್ ಮಾಡ್ತೇವೆ, ಮತ್ತೆ ಅಲ್ಲಿ ಬಂದು ಕಂಪೋಸ್ ಮಾಡ್ತೇವೆ. ಬರೀ ಮತ್ತೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯವರಿಗೆ ಕುಣಿತ ಭಜನೆ ಅಂತ ಹೇಳುವಂಥದ್ದು ಈಗ ನಾರ್ಮಲ್ ಆಗಿದೆ, ಎಲ್ಲರೂ ಮಾಡುವಂಥದ್ದೇ. ಆದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯನ್ನು ಬಿಟ್ಟು ಹೊರ ಜಿಲ್ಲೆಯವರು ಅವರಿಗೆ ಕುಣಿತ ಭಜನೆ ಅಂದ್ರೆ ಹೇಳಿದ್ರೆ ಎಂತ ಅಂತಾನೆ ಗೊತ್ತಿಲ್ಲ. ಆದ್ರೂ ಇಲ್ಲಿಗೆ ಬಂದು ನಾವು ಒಂದು ಈಗ ಫಾರ್ ಎಕ್ಸಾಂಪಲ್ ಒಂದು ದಕ್ಷಿಣ ಕನ್ನಡದಲ್ಲಿ ಒಂದು ಟೀಮ್ ಮಾಡಬೇಕಾದ್ರೆ ಅವರೊಂದು ಒಳ್ಳೆ ಪ್ರೊಫೆಷನಲ್ಸ್ ಆಗ್ಬೇಕಾದ್ರೆ ಕನಿಷ್ಠ ಒಂದು ತಿಂಗಳು 2 ತಿಂಗಳು ಒಳ್ಳೆ ಪ್ರಾಕ್ಟೀಸ್ ಕೊಟ್ಟಾದಾಗ ಅವರು ಪ್ರೊಫೆಷನಲ್ಸ್ ಆಗ್ತಾರೆ. ಬಟ್ ಇಲ್ಲಿ ಬರೀ 2 ದಿವಸದಲ್ಲೇ ಒಂದಷ್ಟು ಹೊರ ಜಿಲ್ಲೆಯವರು ಸಹ ನಮ್ಮ ದಕ್ಷಿಣ ಕನ್ನಡ ಉಡುಪಿಯವರಷ್ಟೇ ಚಂದ ಮಾಡ್ತಿದ್ದಾರೆ. ಅದೊಂದು ನಮಗೆ ಒಂದು ದೊಡ್ಡ ಸಪೋರ್ಟ್ ಅಂತ ಹೇಳ್ಬೋದು. ಇಷ್ಟುವರೆಗೆ ಹೇಳುವಂತದ್ದಾದ್ರೆ ಒಂದಷ್ಟು ಫಾರ್ಮ್ ಸಿಂಪಲ್ ಸಿಂಪಲ್ ಮೂಮೆಂಟ್ಸ್ ಇತ್ತು. ಈ ವರ್ಷ ಒಂದಷ್ಟು ಬೇರೆ ವ್ಯತ್ಯಾಸವನ್ನ ತಂದಿದ್ದೇವೆ. ಬಹಳ ಬಾರಿ ಅದ್ಭುತವಾಗಿ ಕುಣಿತಾ ಇದ್ದಾರೆ. ಹಾಗೆ ನಮಗೆ ಒಂದು ಸಂತೋಷದ ವಿಚಾರ ಅಂತ ಸಹ ಹೇಳ್ಬೋದು. ಮತ್ತೆ 26ನೇ ವರ್ಷದ ಒಂದು ಕುಣಿತ ಭಜನಾ ಕಮ್ಮಟವನ್ನ ಒಂದು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೇಕಂತ ಹೇಳುವಂತ ಆಸೆ ನಮ್ಮದು. ಅದೇ ರೀತಿ ಆಗ್ತದೆ ಅಂತ ಹೇಳುವಂತದ್ದು ಸಹ ನಮ್ಮದೇ, ಮತ್ತೆ ದೇವರ ಆಶೀರ್ವಾದ ಅಂತ ಹೇಳ್ಬೋದು.
ನಾಗೇಶ್ ಅವರು,
ನಾವು ನಿರೀಕ್ಷಿಸಿದ ರೀತಿಗಿಂತಲೂ ಜಾಸ್ತಿ ಸ್ಪಂದನೆ ನಮಗೆ ಸಿಗುತ್ತಿದೆ. ಪ್ರತಿಯೊಬ್ಬರು ಅಷ್ಟೇ, ನಾವು ಯಾವ ರೀತಿ ಅವರಿಗೆ ತರಬೇತಿಯನ್ನು ನೀಡುತ್ತಿದ್ದೇವೋ ಅದನ್ನು ಅವರು ರೂಮಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಿಕೊಂಡು ಮರುದಿವಸ ಬಂದು ತಿರ್ಗಾ ಅದನ್ನು ಇಲ್ಲಿ ಪ್ರಾತ್ಯಕ್ಷಿತೆ ಕೊಡ್ತಿದ್ದಾರೆ. ಅಲ್ಲದೆ ನಾವು ಹೇಳಿದ್ದಕ್ಕೆ ಯಾವುದೇ ತರಹದ ವಿರೋಧಗಳನ್ನು ಪಡಿಸುವುದಿಲ್ಲ. ಅಲ್ಲದೆ ಪ್ರತಿಯೊಂದು ಸ್ಪಂದನೆಯು ಈ ಥರ ಮಾಡಿದರೆ ಅದನ್ನು ಎಷ್ಟೋ ಆದರೂ ಕಷ್ಟಪಟ್ಟು ಉಡುಪಿ ದಕ್ಷಿಣ ಕನ್ನಡದ ಯುವಕರಲ್ಲದೆ ಹೊರ ಜಿಲ್ಲೆಯವರನ್ನು ಈ ಥರ ಒಂದು ಸರಿಪಡಿಸುವುದಂದ್ರೆ ಒಂದು ಕಷ್ಟಕರದ ವಿಚಾರ. ಆದರೆ ಅವರು ನಮಗೆ ಫುಲ್ಲು ಸ್ಪಂದಿಸ್ತಿದ್ದಾರೆ. ಮತ್ತು ನಮಗೆ ಒಂದು ಹೆಮ್ಮೆಯ ವಿಚಾರ ಏನಂತ ಹೇಳಿದ್ರೆ, ನಮ್ಮದೇ ಹತ್ತಿರದ ಕ್ಷೇತ್ರದಲ್ಲಿ ನಮಗೂ ಈ ಥರದೊಂದು ಸೇವೆ ಮಾಡುವಂತಹ ಅವಕಾಶ 25 ವರ್ಷಗಳಲ್ಲಿ ಸಿಗದ ಅವಕಾಶ ಈ ಸಲ ನಮಗೆ. ಅದಲ್ಲದೆ ಸಂದೇಶಣ್ಣನ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಪ್ರತಿಯೊಂದು ಪ್ಲಾನ್ನಲ್ಲೂ ನಮಗೊಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ನಾವೊಂದು ಹೆಮ್ಮೆ ಪಡುವಂತ ವಿಚಾರ.
ಸಂದೇಶ್ ಅವರೇ, ಈಗ ನೀವು ಮೂರು ಜನ ಸೇರ್ಕೊಂಡು ಒಂದು ಹಾಡು ಹಾಡ್ಬೋದಾ?
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ, ನೋಡಕ್ಕ ಮನಸೋತೆ ನಾನವಗೆ. ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ, ನೋಡಕ್ಕ ಮನಸೋತೆ ನಾನವಗೆ. ಸತ್ರಾಜಿತ ನಾಮಗಳೆತ್ತಿದ ಉನ್ಮತ್ತ ನರಕಾನೊಳ್ತಾ ತಾದಿದ, ಸತ್ರಾಜಿತ ನಾಮಗಳೆತ್ತಿದ ಉನ್ಮತ್ತ ನರಕಾನೊಳ್ತಾ ತಾದಿದ. ಮತ್ತೆ ಕೆಡಹಿದವನಂದವ ಸತಿ ಹಿತ್ತನುತ ಲಿಂಗನವ. ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ, ನೋಡಕ್ಕ ಮನಸೋತೆ ನಾನವಗೆ, ನೋಡಕ್ಕ ಮನಸೋತೆ ನಾನವಗೆ.
ಮನಸೋಲ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಇವರ ಕುಣಿತ ಭಜನೆಗೆ ಇಲ್ಲಿ ಅವರು ಮನಸೋಲ್ತಾ ಇದ್ದಾರೆ. ಜೊತೆಗೆ ಅವರು ಕೂಡ ಪ್ರಾಕ್ಟೀಸ್ ಮಾಡಿಕೊಂಡು ತಮ್ಮ ಊರಿನಲ್ಲೂ ಕೂಡ ಕುಣಿತ ಭಜನೆಯನ್ನ ಪ್ರಾಕ್ಟೀಸ್ ಮಾಡಬೇಕು, ಒಂದಷ್ಟು ಜನಕ್ಕೆ ಕಲಿಸ್ಕೊಡ್ಬೇಕು ಅನ್ನುವಂತಹ ಇರಾದೆಯಲ್ಲಿದ್ದಾರೆ. ಇವರ ಒಂದು ತರಬೇತಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಇರಲಿ, ಇವರು ಕೂಡ ಬಹಳಷ್ಟು ಶಿಷ್ಯಂದ್ರನ್ನ ಪಡೆಯಲಿ. ಕುಣಿತ ಭಜನೆಯು ಕೂಡ ನಮ್ಮ ಜಿಲ್ಲೆ ಉಡುಪಿ ದಕ್ಷಿಣ ಕನ್ನಡಕ್ಕೆ ಮೀಸಲಾಗಿರದೆ ಹೊರ ಜಿಲ್ಲೆಗಳಿಗೆ, ಹೊರ ರಾಜ್ಯಗಳಿಗೆ ಪಸರಿಸಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸುತ್ತಾ ನಿಮಗೆ ಮೂರು ಜನಕ್ಕೂ ಶುಭವಾಗಲಿ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, dharmasthala.